ಬಾ ನಮ್ಮ ನಾಗಮ್ಮ, ಎತ್ತೋದೆ ಎಲ್ಲ ಬೋತಾ ಇದ್ದಾರಂತೆ, ಇನ್ನೇನು ಹೊಲ್ಟವ್ರಂತೆ. ಅಲ್ಲಿನ ಜನ ಒಳ್ಳಿಲ್ಲ ಅಂತ ಹತ್ತು ಗಂಟೆ ಆದ್ರೂ ಅದಕ್ಕೆ ಇವಾಗ ಹತ್ತು ಗಂಟೆ ಹಂಗೆ ಹೊಲ್ಟಿದೀವಿ, ಬೋತೀವಿ ಅಂತಂದ್ರು. ಬಾರಮ್ಮ, ನೀನು ಇನ್ನು ಅಲ್ಲೇ ಇದೀಯಾ? ಯಾತನ ಮನ್ಸದ ಮಾಡೋದು ಯಾತನ ಮಾಡೋದು ಬಿಟ್ಟು.
ಹಚ್ಚ ಹಚ್ಚ, ಇದು ಯಾವ್ದೇ ನಾಯಿ ಅಂತ ಹಗ್ಲೆಲ್ಲ ಇಲ್ಲೇ ಓಡಾಡುತ್ತೆ. ಹಚ್ಚ ಹಚ್ಚ ಹಚ್ಚ, ಯಾವ ಕೆರ್ಕೊಂಡು ಇಲ್ಲೇ ಇಲ್ಲೇ ಓಡಾಡುತ್ತೆ. ಕೆರ್ಕೊಂಡು ನಾಯಿ, ಕಜ್ಜೆತ್ತೀರ ನಾಯಿ. ಹ್ಞೂ ಇಲ್ಲೇ ಓಡಾಡುತ್ತೆ.
ಉಳ್ದು ಯಾಕೆ ಸ್ಯಾನೆ ಆಗ್ತೈತೆ ಕಣ್ಣಾಗಮ್ಮ. ಹಾಂ, ನನ್ನ ಇಲ್ಲಿ ಆಸೆ ಓಡಾಡ್ದಂಗೆಲ್ಲ ನಾಯಿ ನಾಯಿ ಅಂತ ನಾವು ಗಟ್ಕೊಂಡು ಮಾತಾಡ್ತಾಳೆ. ಹ್ಞೂ, ಅಂಕಲ್ ಜಾಸ್ತಿ, ಅಂಕ್ಲು ಅಂಕಲ್ ಲೌಡಿ ಅಂಕ್ಲು. ಹ್ಞೂ, ಏಳು ಏಳು ಸೌಡಮ್ಗಿನ ಆತಾಗ್ಯಾಳ ಅಂಕ್ಲು ಮಾತಾಡೋದ್ರಾಗೆ. ಏಳು ಅಂಕ್ಲು ಅಂಕ್ಲು ಜೈ, ಹ್ಞೂ ಅಂಕ್ಲು ಕರಿ ಜೈ.
ಬಿಡು, ಕೆಲಸ ಕರೆದಾಗೆ ಯಾಕೆ ಸುಮ್ಮನಿರು. ಹ್ಞೂ ಕೆಲಸ ಕರೆದಾಗೆ ಅವರು ಜಗಳ ಮಾಡ್ಬೇಕಂತಲೇ ಕಾತ್ಕೊಂಡಿರ್ತಾರೆ. ಕೆಲಸ ಕರೆದಾಗೆ ಜಗಳ ಆಗಲಿ ಅಂತಲೇ ಮಾಡ್ತಿರ್ತಾರೆ. ಹ್ಞೂ ಒಳ್ಳೆಯವರಲ್ಲ ಜಗಳ ಮಾಡೋಕ್ಕಾಗಿನ. ಹ್ಞೂ ಸುಮ್ಮನಿರು, ಒಟ್ಟುನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ತಲೆ ಕೆಡಿಸಿದ್ರೆ ಭಾಳ ಭಾಳ ತಲೆ ಕೆಡ್ಸ್ಕೊಂಬಕ್ಕೆ ಬತ್ ತಲೆ ಕೆಡ್ಸಕ್ಕೆ ಬರ್ತಾರೆ ಕೆಲಸ ಕರೆದಾಗೆ ಹಿಂಗೆ ಮಾಡ್ಬೇಕಂತ. ಬರೇ ನಮ್ಮ ಮನೆ ಬಾಗ್ಲಾಗೆ ಸುತ್ತರಿತೈತಿ ನಾಯಿ. ಥೂ, ಆಗ್ಲೆಲ್ಲ ಬತ್ತೈತಿ ಇಲ್ಲಿ ಕೆರ್ಕಂಡು ಕೆರ್ಕಂಡು.
ತೆಗಿಯಮ್ಮ ಇಲ್ಲಿ, ತೆಗಿಯಮ್ಮ ಇಲ್ಲಿ, ಆಗಾದಾಗ್ಲಿ ಊತ್ ಬಿಡ್ತೀನಿ ಅವಳನ್ನ. ಏಯ್, ಮಾತಾಡೋದಾದ್ರೆ ನೆಟ್ಟಗೆ ನನ್ನೇನು ಏನು ಅಂಕ್ಲು ಮಾತಾಡಬೇಡ. ನಾಯಿ ನ್ಯಾವ್ ಗಂಟ್ಕೊಂಡು ಮಾತಾಡೋದು, ಹಾಂ ಬೆಕ್ ನ್ಯಾವ್ ಗಂಟ್ಕೊಂಡು ಮಾತಾಡೋದು ಏನು ನೀನು? ಏನು ನೀನು ಮಾತಾಡೋದು ನೀನು? ನೆಟ್ಟಗೆ ಮಾತಾಡೋದು ಕಲಿ. ಹಾಂ, ಏನೇನು ನೀನು ಅಂಕ್ಲು ಮಾತಾಡ್ತೀಯ? ನಿನಗಿನ್ನ ನಾನು ಅಪ್ಪನಾಗ ಮಾತಾಡ್ತೀನಿ. ಹ್ಞೂ, ಕೆಟ್ಲೌಡಿ ಕೆಟ್ಲೌಡಿ ನೀನು.
ಏ, ಏನೋ ಕೆಟ್ಲೌಡಿ ಅಂತ ಮಾತಾಡ್ತೀವಿ, ಸರಿಯಾಗಿ ಮಾತಾಡೋದು ಕಲಿ ಲೋಪರ್. ಏನೋ ಏನು ಮಾತಾಡೋದು ನೀನು, ಏನು ಮಾತಾಡೋದು ನೀನು ಅಂತ? ಓ, ಏನು ನೀನು ಸರಿಯಾಗಿ ಮಾತಾಡೋದು ಕಲ್ಕ, ಕೆಟ್ಲೌಡಿ ಅಂತ ಮಾತಾಡ್ತೀಯ? ನಾನು ನಿನ್ನಲ್ಲ ಕಣ ಅಂದಿದ್ದು, ನೀನು ಬಸಪ್ಪ ಅಂತ ಏನೋ ನನ್ನ ಹೆಸರು ಹಿಡ್ದು ಮಾತಾಡಿದ್ನೇನು? ಹೊಲ್ಕ, ಓ ಹೊಲ್ಕ ಹೊಲ್ಕ ನೀನು.
ನೀನು ಅವಲ್ಕ ಮುಂಡೆ ಲೋಪರ್ ಮುಂಡೆ. ಹಾಂ, ನಾವು ಕೆಲಸ ಕಾರ್ಯ ಮಾಡೋದು ನೋಡಿ ನಿನಗೆ ಒಟ್ಟೂರಿ ಕಣೆ, ಒಟ್ಟೂರಿ ಮಾತಾಡ್ತೀಯ. ಹ್ಞೂ, ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ನೀವಂತೂ ಅಕ್ಕ ತಂಗಿಯಾರು ಯಾವತ್ತೂ ಈ ಜನ್ಮದಾಗ ಉದ್ಧಾರ ಆಗಲ್ಲ ಕಣ್ರಲೇ, ಉದ್ಧಾರ ಆಗಲ್ಲ. ಥೂ, ನಾನೀಗ ವಯಸ್ಸಿಗೆ ಬೆಲೆ ಕೊಡ್ದಂಗೆ ಮಾತಾಡ್ಬೇಕಾವ್. ಥೂ ನಿನ್ನ ಅಜ್ಜಿ.
ಸೌಡಮ್ಮನ್ ಮಾಡ್ಕೊಂಡೆ ಇದೆಯಾ ಅನ್ನಿಸ್ಕೊಂತಾಳೆ ಅಂತ ಸರಿಯಾಗಿ ಮಾತಾಡೋದು ಕಲಿ. ಅವಳು ಇವಳು ಅಂತ ಮಾತಾಡ್ತಾನೆ. ಹೊಲ್ಕ ಹೊಲ್ಕ ನೀನು, ಹೊಲ್ಕ ನಾಯಿ. ಹ್ಞೂ ಹೊಲ್ಕ ನಿನ್ ನಿನಗೆ ಇಲ್ಲ ನೋಡಿನಿ, ಅವ್ರಿಗಿದ್ದಿದ್ದು ನನ್ನ ಮಗಳಿಗಿಲ್ವೇನೋ? ಹಾಂ, ನನ್ನ ತಂಗಿಗಿಲ್ವೇನೋ? ಅವರಾದ್ರೆ ಮಕ್ಕಳು, ಇವಳಾದ್ರೆ ಮಗಳಲ್ವೇನೋ? ಹಾಂ, ಅವಳಿಗಾದ್ರೆ ಕಿವಿಗೆ ಮಾಡ್ಸಿಕ್ಕಿದ್ವಿ, ಇವಳಿಗೆ ಯಾತ ಕೊಟ್ಟಿಲ್ಲ, ಒಂದ್ ಜೊತೆ ಬಟ್ಟೆ ಕೊಡ್ಸಿಲ್ವಲ್ಲೋ? ಹಸಿಗ್ ಗದ್ಮಿ ಸುಮ್ಮನಾಗಿದ್ಯಾ? ತೇಳ್ ತೀರಸ್ತಕ ನನ್ನ ತಂಗಿ ನಿಕ್ಕೊಂಡು ತೇಳ್ ತೀರಿದ ಮೇಲೆ ಕಳ್ಸ್ಯವನಿ, ಬೇರೆ ಇಕ್ಕೇವನಿ. ಹ್ಞೂ ಲಂಬಡಿ ನಾವು ಅವಾಗ ಇದ್ದಿದ್ರೆ ಬಿಡ್ತಿರ್ಲಿಲ್ಲ ಕಣೋ ಏನಂದ್ರೂ. ಓ ಏನೋ ಬಿಡತ್ತ ಅಂತ ಹೇಳಿ ಅವಾಗ ಬಿಟ್ಟಿದೀವಿ, ಇವಾಗ ಆಗಿದ್ರೆ ಬಿಡ್ತಿರ್ಲಿಲ್ಲ, ನಿನಗೆ ಗ್ರಾಚಾರ ಬಿಡಿಸ್ತಿದ್ವಿ. ಓ, ಏನು ತಿಳ್ಕೊಂಡಿದ್ಯಾ ನೀನು, ಏನು ತಿಳ್ಕೊಂಡಿದ್ಯಾ ಅಂತ? ಏನೇನ ಹುಡುಗಾಟ ಆಡ್ತಾ ಇದೀಯ ನಮ್ಮ ತಗೆ? ಏನು ನನ್ನ ತಂಗಿಗೂ ನನ್ನ ಮಗಳಿಗೆ ಏನು ಬೆಲೆನೇ ಇಲ್ವೇನೋ ನಿನ್ ತಗೆ? ಹಾಂ, ಅವಳಿಗಾದ್ರೆ ಎಂಗೇಜ್ಮೆಂಟು, ಹ್ಞೂ ಅದು ಇದು, ಇವಳಿಗೂ ಬಂದವರಲ್ಲ, ಮತ್ತೆ ಇವಳ್ದು ಮಾಡ, ಮತ್ತೆ ಮುಂದೆ ನಿಂತ್ಕೊಂಡು ಅಪ್ಪಯ್ಯಾಗಿ ಮತ್ತೆ ಯಾಕೆ ಕೊಡ್ಸಿದ್ದು? ಯಾಕಕ್ಕ ಯಾಕೆ ಏನಾಯ್ತು?
ನೀನು ಅವೆಲ್ಲ ಮಾತಾಡಬೇಡ. ನಾನು ಇಲ್ಲೋಡು, ಇವ್ರಿಗೆ ಯಾತು ಕಾಣಿಸಲ್ಲ, ಯಾತಕ್ಕೆ ಕೊಡೋದು ಇಲ್ಲ. ಹ್ಞೂ, ನೀನು ಎಷ್ಟು ಯಾರ ನೀನು ಏನೇ ಮಾತಾಡು, ನನ್ನ ಕೈಲಿ ಏನು ಕಿತ್ಕೊಂಬಕ್ಕಾಗಲ್ಲ ಇವ್ರ ಕೈಲಿ. ನೆಟ್ಟಗೆ ನ್ಯಾಯ ರೀತಿಯಿಂದ ನಾನು ಹೇಳ್ದಂಗೆ ಕೇಳ್ಕೊಂಡು ಇದ್ದಿದ್ರೆ ನಾನು ಏನು ಬೇಕಾದ್ರೂ ಮಾಡ್ತಿದ್ದೆ. ಇವ್ರಿಂಥ ಗಾಂಚಲಿ ಮಾಡ್ಕೊಂಡು ಇಂಥ ಮಾತಾಡ್ರೆ ನಾನೇನು ಇಂಥವೆಲ್ಲ ಕೇಳಲ್ಲ.
ನೀರು ಯಾಕ ಕೆಲಸ ಕಾರ್ಯ ಮಾಡ್ಬೇಕಾರೆ ಹಿಂಗೆ ಮಾತಾಡಬಾರ್ದು. ಹ್ಞೂ ಹಿಂಗೆ ಮಾಡಬಾರ್ದು. ಅಲ್ಲೇ ಜಗಳ ಮಾಡ್ತೀನಿ ಬಂದಿರೋರ್ ಮುಂದೆನೆ, ಕೇಳ್ತೀನಿ ಎಲ್ಲರ ಮುಂದೆನೆ. ಹ್ಞೂ ಅಲ್ಲ, ಇವನ್ ತೇಲ್ ತೀರಿಸ್ಕೆ ಮತ್ತಕ ನನ್ನ ತಂಗಿ ಮದುವೆ ಆಗಿ ಅಲ್ಲಿ ಇಕ್ಕೆಂಡ, ಇವಾಗ ಮಗಳು ನುಡ್ಸಿ ಬೇರೆ ಬಿಟ್ಟವನೆ ಅಂತ ನಾನು ಕೇಳ್ತೀನಿ. ಬಂದಿರೋರ್ ಮುಂದೆನೆ ಜಗಳ ಮಾಡ್ತೀನಿ ನಾನು. ಓ, ಏನು ಅನ್ಕೊಂಡಿದೀಯ ನೀನು? ಏನು ಅನ್ಕೊಂಡಿದೀಯ? ಓ, ನಾನು ಇಲ್ಲೋಡ, ನಾವು ಹೆದ್ರಿಕೆ ಅಂತಾರಲ್ಲ, ನಾನು ಹೆಂಗೆ ಅಂತ ಗೊತ್ತಲ್ಲ.
ನೀನು ಏನಾನ ಅಲ್ಲಿ ಬಂದು ನೀನು ಗಲಾಟೆ ಮಾಡು, ನಾನೀಗ ಕಂಪ್ಲೇಂಟ್ ಕೊಟ್ಬಿಟ್ಟು ನಿನ್ನ ಅದು ಏನು ಮಾಡ್ಬೇಕು ಅದನ್ನ ಮಾಡ್ಬಿಡ್ತೀನಿ ನೋಡು. ಹ್ಞೂ ನನಗೆ ಗೊತ್ತೈತೆ, ನೀನು ಒಂದು ಮಾಡಿದ್ರೆ ನಾನು ಒಂದು ಮಾಡೋದು ನನಗೆ ಗೊತ್ತೈತೆ. ಬಂದು ಮಾಡು, ಆವಾಗ ಕಂಪ್ಲೇಂಟ್ ಆಲೇ ಒಂದು ಆಗೈತೆ, ಒಂದು ಆದಮೇಲೂ ಇವಳು ಕೇಳು ಹೇಳ್ತಾರೆ. ಹ್ಞೂ ಅವ್ರು ಏನು ಹೇಳಿದ್ರು ಏನು ಎತ್ತ ಅಂತೇಳಿ ಕೇಳು, ಗೊತ್ತಾಗುತ್ತೆ. ಹ್ಞೂ ಕೇಳು, ಗೊತ್ತಾಗುತ್ತೆ ಅಲ್ಲ ನಿನಗೆ ಏನು ಎತ್ತ ಅಂತೇಳಿ ಗೊತ್ತಾಗುತ್ತೆ. ಏನು ನಾನು ಸುಮ್ಮನೆ ಹೇಳ್ತೀನಿ ಅಂತ ಅಂದ್ಕೊಂಡಿದ್ದು. ಬಂದು ಗಲಾಟೆ ಮಾಡು, ನಿನ್ನ ಎಲ್ಲಿ ಸೇರಿಸ್ಬೇಕು ಅಲ್ಲಿ ಸೇರಿಸ್ತೀನಿ.
ನೋಡೋಣ. ಹ್ಞೂ, ಅದೇನು ಮಾಡ್ತೀಯ ಮಾಡಿ ನೋಡ. ನಾನು ಇಲ್ಲೋಡು ಬಂದಿರೋರ್ ಮುಂದೆ ಗಲಾಟೆ ಮಾಡೇ ಮಾಡ್ತೀನಿ, ಬರ್ತೀನಿ ಗಲಾಟೆ ಮಾಡೋಕ್ಕೆ ಬರ್ತೀನಿ ಅಲ್ಲಿ. ಅಲ್ಲ, ನನ್ನ ಮಗಳಿಗಿಲ್ಲ, ಅವ್ರಿಗಿದ್ದಿದ್ದು. ಹ್ಞೂ, ಅವಳಾದ್ರ ಮಗಳು, ಇವಳಾದ್ರ ಮಗಳಲ್ವಾ? ಹಾಂ, ನನ್ನ ತಂಗಿ ಅವಾಗ ಅವ್ರು ನೋಡ್ಕೊಂಬ ಅವ್ರನ್ನೆಲ್ಲ ನೋಡ್ಕೊಂಬ್ಲಿಲ್ಲ ಅಂದ್ರೆ ಅವ್ರು ಆಟದ ಎಳ್ಳಾಗನು. ಹಾಂ, ಅವ್ನು ಗುಂಡಮ್ಮನ ಇದ್ದಾನ ಅವನು, ಅವ್ನು ಬೋಲು ಒಳ್ಳೆನಲ್ಲ ಅವನು. ಹ್ಞೂ, ಬಿಕ್ನಾಸಿ ಅಂತಾನ ಅವನು. ಹ್ಞೂ, ಬಿಕ್ನಾಸಿ ನನ್ನ ಮಗ. ಹ್ಞೂ, ಒಳ್ಳೆ ಬೇಕಪ್ಪನಂತಾನೆ ಬೇಕಪ್ಪ. ಹ್ಞೂ, ಅಜ್ಜ. ಹ್ಞೂ, ಅಜ್ಜ ಅಜ್ಜ ಅವನು.
ಕೊಟ್ಟು ಬಿಟ್ಟವು. ಹ್ಞೂ ನಾಳೆ ಬೊಗ್ಳ್ಕೊಂಡ್ರೆ ಏನು ದೇವ್ಲೋಕ ಆಗಲ್ಲ ನೋಡು. ಅಲ್ಲಿ ಏನೋ ಬಂದು ಗಲಾಟೆ ಮಾಡು, ನಿನ್ಗೆ ಅವಾಗ ಇದ್ದಾವೆ ನಡಿಯಮ್ಮನಾಗಮ್ಮ. ಇವು ಕೆಲಸ ಕಾರ್ಯದಾಗ ಜಗಳ ಮಾಡ್ಬೇಕಂತಲೇ ನಿನ್ಕಂತ ಒಟ್ಟೂರಿಗೆ ಸಹಿಸ್ಕೊಂಬಕ್ಕಾಗಲ್ಲ, ಇಲ್ಲ ಮಾಡೋದು ನೋಡಿ ಸಹಿಸ್ಕೊಂಬಕ್ಕಾಗಲ್ಲ. ಅದಕ್ಕೇನೆ ಒಟ್ಟೂರಿಗೆ ಮಾತಾಡ್ತಾವೆ ಇವ್ರು, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು ಇವ್ರ ಬಗ್ಗೆ. ನಡಿ ಹೋಗೋಣ ನಡಿ.
ಕೆಲ್ಸಕ್ಕಾರಿದಾಗ ಯಾಕೆ ಇವಾಗ ಗುದ್ದಾಡ್ಕೊಂಡು ಸುಮ್ಮನೆ ಬಾಯಿ, ಅದೇನಾಗುತ್ತಾ ಆಗಲಿ ಸುಮ್ಮನೆ.
ಒಟ್ಟೂರಿ ಮಾತಾಡ್ತಾ ಕಣಮ್ಮಿ, ಒಟ್ಟೂರಿ ನನ್ನ ಮಗ ನಾವು. ಹಾಂ ಒಟ್ಟೂರಿ ಸಹಿಸ್ಕೊಂಬಕ್ಕಾಗಲ್ಲ. ಹ್ಞೂ ಒಟ್ಟೂರಿಗೆ ಮಾತಾಡ್ತವೆ ಇವ್ರಿಗೆ. ಇಲ್ಲೋಡಿಲಿ ಒಂಥರ ಏನ ಇವಾಗ ನಮ್ಮ ಅಮ್ಮಣ್ಣಿನ ಒಳ್ಳೆಯರಿಗೆ ಕೊಟ್ಟು ಮದುವೆ ಮಾಡ್ತಿರೋದಕ್ಕೆ ಇವ್ರಿಗೆ ಒಟ್ಟೂರಿ ಒಟ್ಟೂರಿ ಮುಂಡೆ ಇಬ್ಬರಾಳು.
ನಿನ್ನ ಮಗಳಿಗಿನ ನನ್ನ ಮಗಳನ್ನು ಅಪ್ಪನ ದಾರಿ ಕೊಡ್ತೀವಿ. ಹ್ಞೂ, ನನ್ನ ಮಗಳನ್ನ ಸೆನಕ್ಕಿರ್ತಾಳೆ ಹೋಗೋ. ಏನು ನೀನೇನೇನು ಬಂದು ಮದುವೆ ಮಾಡಲಿಲ್ಲ ಅಂದ್ರೆ ಅಲ್ಲ ಏನಲ್ಲ. ಅಲ್ಲ ನೋಡಿ ಹೆಂಗೆ ಮಾತಾಡ್ತಾನೆ ಯಾಕ. ಸುಮ್ಮನಿರು, ಯಾ ಗಲಾಟೆ ಮಾಡೋದು ಬೇಡ, ಯಾಕೆ ಬೇಡ, ಸುಮ್ಮನಿರು. ಒಟ್ಟು ಏನು ಸವಾಸಲ್ಲ ಯಪ್ಪ ಒಳ್ಳೆನಲ್ಲ, ಯಾಕೆ ಬೇಕು ಸುಮ್ಮನಿರು. ಯಾಕ ಯಾಕೆ ಒಟ್ಟು ಗಲಾಟೆ ಮಾಡ್ಕೊಂಡು ಸವಾಸಲ್ಲ ಕಣಮ್ಮ, ಸುಮ್ಮನಿದ್ಬಿಡು. ಇಲ್ಲ ಕಣೆ, ನಾನು ಹೋಗಿ ಗಲಾಟೆ ಮಾಡಬೇಕು, ಬಂದಿರೋರ್ ಮುಂದೆ ನಾನು ಮರ್ಯಾದೆ ತೆಗಿಬೇಕು, ಮಾಡಕ್ಕೆ ಬಿಡಬಾರ್ದು. ತಾಳಿ ನಾನು ಜಗಳನೇ ಮಾಡ್ತೀನಿ, ನಾನು ಬಿಡಲ್ಲ. ಅಲ್ಲ, ಇವನು ಯಪ್ಪ ಮತ್ತೆ ಹುಟ್ಸಿ ಮಗಳನ್ನ ಬೇಕಾ ಬೇಡ ಅಮ್ಮಂಗೆ ಬಿಟ್ಟವನಲ್ಲ. ಹಾಂ, ಹೆಂಡ್ತಿ ತೇಲ್ ತೀರ್ಸ್ಕೆ ಮತ್ತು ತೇ ಎಲ್ಲ ಮಾಡಿಸ್ಕೊಂಡು ಉಂಟ್ಕೊಂಡು ತಿನ್ಕೊಂಡು ಬಟ್ಟೆ ಒಗ್ದಾಕಿ, ಹಾಂ, ಹುಡುಗರು ಸಣ್ಣ ಈಗಂತೂ ಅವಳು ಮಾಡ್ತಾಳೆ ಮಗಳು. ಹ್ಞೂ, ಬಂದವಳು ವಯಸ್ಸಿಗೆ ಅಂತ ಮಾಡ್ತಾಳೆ. ಮೊದಲೆಲ್ಲ ಯಾರು ಮಾಡಿಕ್ಕಿದ್ರೆ ಯಾರು ನೋಡ್ಕೊಂಡ್ರಿ ಇವನ್ನ? ಹ್ಞೂ, ಈಗ ಹೆಂಡ್ತಿ ಬೇಡ ಮಗಳು ಬೇಡ ಅಮ್ಮಂಗೆ ಬಿಟ್ಟವನಲ್ಲ. ಹಾಂ, ಅದೆಂಥರ್ಗು ಯಾರನ್ನ ನಲ್ಲರನ್ನ ಕುಂಡ್ರಿಷನ್ ಕೇಳೋಣ, ದೊಡ್ಡರು ಯಾರನ್ನ ಬಂದಿರ್ತಾರೆ ಎಂಗೇಜ್ಮೆಂಟ್ ಅಂದು ಮಾತುಕತೆಗೆ ಯಾರನ್ನ ಕರ್ಕೊಂಬರ್ತಾರೆ, ಕುಂಡ್ರಿಷನ್ ಕೇಳೋಣ, ಯಾರನ್ನ ದೊಡ್ಡರು ಹೇಳ್ತಾರೆ ಅದೇನು ಎತ್ತ ಅಂತ. ಬೇಡ ಯಾಕ ಸುಮ್ಕಿರ್ಬಿಟ್ಟು ಕಂಪ್ಲೇಂಟು ಅವ ಕಂಪ್ಲೇಂಟ್ ಆಗಿತ್ತಲ್ಲ, ನನಗೆ ಕಂಪ್ಲೇಂಟ್ ಅಂದ್ರೆ ಭಯವಾಗುತ್ತೆ. ಒಟ್ಟು ಅವಾಗ ನಮ್ಮ ನರೇಶ್ ಮಾಡ್ಕೊಂಡು ಹೋಗಿ ಪೊಲೀಸ್ನವರು ಹೇಳಿದ್ರು, ಏನೋ ಅವ್ರಿಗೆ ಅದು ತಾಯಿ ಇಲ್ಲದ ಮಕ್ಕಳು ತಾಯಿ ಇಲ್ಲದ ಮಕ್ಕಳು ಅಂತಾರಲ್ಲ, ಅವ್ರನ್ನೊಂಥರ ಏನೋ ಹ್ಞೂ ಪೊಲೀಸ್ನವರೆಲ್ಲ ಹಂಗೆ ನೋಡ್ತಾರೆ, ಅದಕ್ಕೇನೆ.
ಹೇಳ್ತಾರೆ. ಹಾಂ, ಅದೇನಾಗುತ್ತೆ ಆಗಲಿ ನೋಡಿ ಮಾಡ್ತೀನಿ, ಗಲಾಟೆ ಮಾಡೇ ಮಾಡ್ತೀನಿ ಸೋಡಮ್ಮ. ಬೇಡ ಯಪ್ಪ, ಪೊಲೀಸ್ ಸವಾಸಲ್ಲ ಏನೋ ನಾವು ಹಿಂಗೆ ಅಂತೀವಿ, ಸವಾಸಲ್ಲ ಕಣೆ ಅಕ್ಕ, ಬೇಡ ಸುಮ್ಮನಿರು. ಪೊಲೀಸ್ ಗಿಲೀಸ್ ಅಂತೇಳಿ ಪೊಲೀಸ್ ಅಂದರೆ ಭಯವಾಗುತ್ತೆ ನಾನು. ಅದಕ್ಕೆ ಯಾವಾಗಿಂದ ನಾನು ಏನೂ ಮಾತಾಡಿಲ್ಲ, ಬೇಡ ಸುಮ್ಕಿರು, ಬೇಡ. ಹ್ಞೂ ಸುಮ್ಮನಿರು. ಏನು ಕರೆದಿದ್ದು ಅಷ್ಟೇ, ನಾವು ಹೋಗೋದು ಬೇಡ, ಅವ್ರು ಬರೋದು ಬೇಡ, ಸುಮ್ಮನೆ ನಮ್ಮ ಪಾಡಿಗೆ ನಾವಿರೋಣ, ಅವ್ರ ಪಾಡಿಗೆ ಅವ್ರು ಇರಲಿ, ಸುಮ್ಮನೆ ಯಾರು ಮಾತಾಡೋಕೆ ಹೋಗ್ಬೇಡ. ಇವ್ನು ಹಂಗೇನೆ ಹಂಗ್ರೆ ಇರ್ತಾನೆ ಯಪ್ಪ, ಒಳ್ಳೆನಲ್ಲೋ ಬೈಕ್ ಬಂದಂಗೆ ಮಾತಾಡ್ತಾನೆ ಈ ಬಸಪ್ಪ, ಅದಕ್ಕೇನೆ ಸುಮ್ಮನಿರು. ಹ್ಞೂ ಸವಾಸಲ್ಲ ಒಟ್ಟು ಯಾಕತ್ತ ಸುಮ್ಮನೆ ಯಾಕೆ ಗುದ್ದಾಡ್ಕೊಂಡು ಒಟ್ಟುನು ಅನ್ಭವ್ಸೋಕ್ಕಾಗಲ್ಲ ಕಣಮ್ಮ. ಹ್ಞೂ ಹೋದ್ಮೇಲೆ ಯಾಕನ ಮಾತಾಡಿವಪ್ಪ, ಯಾಕನ ಅಂದ್ವಪ್ಪ ಅಂತ ಅನಿಸುತ್ತೆ. ಏ ನೀನು ಹಂಗಂತೀ ಅಲ್ಲ ನೋಡು, ನೋಡಿದ್ರೆ ನನಗೆ ಹೊಟ್ಟೆ ಉರಿತೈತಿ. ಅಲ್ಲ ನೋಡಿ ಇಲ್ಲೇ ಓಡಾಡ್ತಾನೆ ಬರ್ರಿ ಆದರೂ ಆತು ಅಂತ ಅವ್ನು ಮತ್ತೆ ತಗ್ಗಿ ಕರೀಲೇ ಇಲ್ಲ ಅವನು. ನನಗೆ ಅದಕ್ಕೆ ಹೊಟ್ಟೆ ಉರಿತೈತೆ ಕಣೆ. ಹ್ಞೂ ಇಲ್ಲೇನೆ ಬಾರ್ನಾಗಮ್ಮ ಬಾರಿ ಅಮ್ಮ ಅಂತ ಹೇಳಿ ಎಲ್ಲಾನು ಕರೀತಾನೆ. ಹ್ಞೂ ಬಾ ಋತಮ್ಮ, ಋತಮ್ಮ ಬಾ, ನಿಮ್ಮ ಅಂತಾಗಿರು, ನಿಮ್ಮ ಅಂತಕ್ಕೆ ಹೋಗ್ಬೇಡ, ನಮ್ಮ ಅಂತಾಗೆ ಇರು ಅಂತ ಹೇಳ್ತಾನೆ. ಹಾಂ ಎಲ್ಲರಿಗೂ ಐತೆ ಹಂಗಾರೆ ನಮಗಿಲ್ಲ ಅಂತ ಅನಿಸುತ್ತೆ ನನಗೆ. ಹ್ಞೂ ಎಲ್ಲರಿಗೂ ಐತಲ್ಲಪ್ಪ, ನಮಗಿಲ್ಲ. ಎಷ್ಟೋ ಜನಕ್ಕೆ ಬೆಲೆ ಐತೆ, ನಮ್ಮಂಥವ್ರಿಗೆ ಬೆಲೆ ಇಲ್ಲ. ನನ್ನ ತಂಗಿನ ಕೊಟ್ಟಿದ್ದೀನಿ ನಾನು, ಅವತ್ತು ಮುಂದೆ ನಿಂತ್ಕೊಂಡು ಮದುವೆ ಮಾಡಿದ್ದೀನಿ. ಹ್ಞೂ ನನ್ನ ಮನೆ ಆಳೋಗಿ ಬಿಡು ಹುಡುಗರು ನೋಡಿ ಅಯ್ಯ ಅಂದು ಅಂತ ಹೇಳಿ ಅವ್ನು ಕೇಳು, ನಿನ್ನ ಮದುವೆ ಆಗಾರಿರ್ಲಿಲ್ಲ ಅದಕ್ಕೆ ನಿಮ್ಮ ಅಕ್ಕ ತಂದು ನನಗೆ ಕಟ್ಟಿಡು ಅಂತ ಕೇಳ್ತಾನೆ. ಹ್ಞೂ ನಾನೇನೋ ನಂಗೆ ಮಾತಾಡಿರೆ ನಿಮ್ಮ ಅಕ್ಕಯ್ಯ ನಿನ್ನ ನಿಮ್ಮ ನಿನ್ನ ಮದುವೆ ಆಗಾರ ಯಾರು ಇರಲಿಲ್ಲ ಅದಕ್ಕೆ ತಕೊಂಬಂದು ನನಗೆ ಕಟ್ಟಿರೋದು, ಹಂಗೆ ಹಿಂಗೆ ವಯಸ್ಸೋಗಿತ್ತು ನಿನ್ನ ಯಾರು ಆಗ್ತಿದ್ದ ಅಂತ ಕೇಳ್ತಾನೆ. ಹ್ಞೂ ಹಂಗಂದ್ರೆ ಹಂಗೆ ಮತ್ತು ಮನೆಯಾಳ ಮಾತಾಡೋದು ಹೆಂಗೆ ಬಿಡು, ಅವತ್ತು ನಿನ್ನ ಮದುವೆ ಆಗಾರಿರ್ಲಿಲ್ಲ, ಹೊಟ್ಟು ಊರಾಗೆಲ್ಲ ಅಯ್ಯೋ ಇವಳು ಮದುವೆ ಆಗಿಲ್ಲ ಮದುವೆ ಆಗಲಿಲ್ಲ ಅಂಬರು. ಹೆಂಗೆ ಮದುವೆ ಮಾಡಿದ್ಕೊಂಡು ಹೆಣ್ಣು ಹುಡುಗಿನ ಮಾತು ಹೆಂಗೆ ಮುತ್ತೈದೆ ಅಂತ ಅನ್ನಿಸ್ಕೊಂಡು. ಹ್ಞೂ ಅಯ್ಯೋ ಇಲ್ಲಾಂದ್ರೆ ಊರಾಗೆಲ್ಲ ಮಾಡ್ಕೊಳ್ಳಿ ಸಾಸಿವೆ ಕಂದಿಲ್ದಾಳು, ಮದುವೆ ಆಗಿಲ್ಲ ಮದುವೆ ಆಗಿಲ್ಲ ಹಿಂಗೆ ಹಿಂಗೆ ಅಂತ ನೂರ ಎಂಟು ಮಾತಾಡೋ. ಹ್ಞೂ ಅದಕ್ಕೆ ಆತ ನಾನು ಇಂತಾನೆ ತಗೊಂಬಂದು ಕಟ್ಟಿದ್ದು ಏನು ಮಾಡ್ತಿ? ಹ್ಞೂ ಏನು ಮಾಡೋದು ಇವಾಗ ಸುಮ್ಕಿರತ್, ನೀ ಮಾಡೋಕ್ಕಾವತ್ತತ್. ಹ್ಞೂ ಹಾಳಾಗೋದ್ರು ಹೋಗ್ತಾರೆ. ಥೂ ನನಗಂತೂ ಹೊಟ್ಟೆ ಉರಿತೈತಿ. ಹ್ಞೂ ನೋಡಿರಿ ಅಲ್ಲ ಒಂದು ಮಾತನ್ನ ಕರದ್ನಿ ಬಿಡು ಅತ್ತ ಚೆನ್ನಾಗಿರನ ಹೋಗೋಣ ಅಂಬದು ನಮ್ಗಿರುತ್ತೆ. ಹ್ಞೂ ಕರೆದಿದ್ರೆ ತೀರ ಹೋಗ್ತಿದ್ವಿ. ಹ್ಞೂ ಅಲ್ಲ ಎಲ್ಲರನ್ನ ಎಂತೆಂಥವ್ರನ್ನ ಕರಿತಾನೆ, ನಮ್ಮನ್ನು ಕರಿಯಲ್ವಲ್ಲ. ಹ್ಞೂ ನಮ್ಮನ್ನು ಕರಿಯಲ್ಲ, ಹೊಟ್ಟೆ ಉರ್ದೋಗುತ್ತೆ. ಬೇಡ ಪೊಲೀಸ್ ಕಂಪ್ಲೇಂಟ್ ಅದು ಇದು ಅಂತ ಹೇಳಿ ಅವ್ರು ಎದುರಿಸ್ತಾರೆ, ಒಟ್ಟು ಸವಾಸಲ್ಲ. ನಾನು ಅದಕ್ಕೆ ಯಾವಾಗಿಂದ ಯಾತ ಮಾತಾಡೋಕೆ ಹೋಗಿಲ್ಲ ಪೊಲೀಸ್ ಕಂಪ್ಲೇಂಟ್ ಅದು ಇದು ಅಂತ ಅವ್ರು ಹೇಳ್ದಂಗಿಂದ. ಹ್ಞೂ ಭಯದಂಗೆ ಆಗುತ್ತೆ. ಅದಕ್ಕೆ ನಮ್ಮ ಅಕ್ಕೈಗೂ ಸುಮ್ಮನಿರಕ್ಕ, ಯಾ ಗಲಾಟೆ ಬೇಡ, ಏನು ಮಾಡಬೇಡ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಹ್ಞೂ ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.